ಹಾಯ್ ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಆಮ್ಲೆಟ್ ಮಾಡ್ತಾಯಿದ್ದೀನಿ. ಇದು ಬ್ಯಾಚುಲರ್ಗೆ, ಆಮೇಲೆ ಮನೆಯಿಂದ ಹೊರಗಡೆ ಇದ್ದು ಓದೋಕ್ಕೆಲ್ಲ ಇರ್ತಾರಲ್ಲ ಅವ್ರಿಗೆ ತುಂಬ ಹೆಲ್ಪ್ಫುಲ್ಲಾಗಿರುತ್ತೆ ಈ ರೆಸಿಪಿ. ಅವ್ರಿಗೋಸ್ಕರ ಇವತ್ತು ನಾನು ಆಮ್ಲೆಟ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ನೋಡಿ, ಇವಾಗ ಒಂದು 2 ಮೊಟ್ಟೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ, ಆಮೇಲೆ ಒಂದು ಚೂರೇ ಚೂರು ಖಾರ ತೊಗೊಂಡಿದ್ದೀನಿ. ಆಮೇಲೆ ನೋಡಿ ಇಲ್ಲಿ ಒಂದು ಹಂಚಿಟ್ಕೊಂಡಿದ್ದೀನಿ. ಇವಾಗ ಮೊಟ್ಟೆನ ಒಂದು ಡಬ್ಬಗೆ ಒಡೆದು ಹಾಕೋತಾ ಇದ್ದೀನಿ, ಒಂದು ಬಟ್ಲಿಗೆ. ನೋಡಿ, ಇವಾಗ ಒಂದು ಮೊಟ್ಟೆ ಒಡ್ಕೊಂಡಿದ್ದೀನಿ. ಎರಡನೇ ಮೊಟ್ಟೆನೂ ಸೇಮ್ ಇದೇ ಥರನೇ ಒಡ್ಕೋಬೇಕಾಗುತ್ತೆ ನಾವು. ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಉಪ್ಪನ್ನ ಸ್ವಲ್ಪನೇ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಮೊಟ್ಟೆ ಬೇಗನೆ ಉಪ್ಪು ಹತ್ಕೊಂಡ್ಬಿಡುತ್ತೆ ಅದಕ್ಕೆ. ಆಮೇಲೆ ಸ್ವಲ್ಪನೇ ರುಚಿ ತಕ್ಕಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಟೊಮೆಟೊನೂ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಕ್ಯಾರೆಟ್ ಇದ್ದರೆ ಫ್ರೆಂಡ್ಸ್ ತುರಿದು ಕ್ಯಾರೆಟ್ ಕೂಡ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಸಿಂಪಲ್ಲಾಗಿರೋ ಥರ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡ್ಕೋಬೋದು ಅಂತ. ಎಲ್ಲರಿಗೂ ಬರುತ್ತೆ ಸಾಮಾನ್ಯವಾಗಿ ಆಮ್ಲೆಟು, ಆದರೆ ಕೆಲವೊಂದು ಮನೆಯಿಂದ ಮಕ್ಕಳು ಓದೋಕ್ಕೆ ದೂರ ಇರ್ತಾರೆ, ಅವ್ರಿಗೆಲ್ಲ ತುಂಬ ಕಷ್ಟ ಆಗುತ್ತೆ. ದಿಢೀರ್ನೆ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥದ್ದು. ನಾವು ಒಂದು ವೇಳೆ ರೋಟಿ ಇವಾಗ ರೆಡಿಮೇಡ್ ನಮಗೆ ಸಿಗ್ತಾ ಇದೆ ಅಂದರೆ ತಂದು ನಾವು ಬೇಗನೆ ಅದನ್ನು ಎಣ್ಣೆ ಹಾಕಿ ಜಸ್ಟ್ ಸ್ವಲ್ಪ ಬೇಯಿಸ್ಕೊಂಡ್ರೆ ಚಪಾತಿ ಮತ್ತು ರೋಟಿ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಆ ಥರ ತಂದು ನಾವು ಈ ಥರ ಒಂದು ಆಮ್ಲೆಟ್ ಹಾಕೊಂಡ್ಬಿಟ್ರೆ ಆರಾಮಾಗಿ ಊಟ ಮಾಡ್ಕೋಬೋದು, ಹೊರಗಡೆ ಊಟ ತಿನ್ನೋಕ್ಕಾಗಲ್ಲ ಅನ್ನೋರು. ಇವಾಗ ನೋಡಿ, ಇದನ್ನು ನಾನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಇಲ್ಲಿ ಒಂದು ಹಂಚಿಟ್ಕೊಂಡಿದ್ದೀನಿ ನಾನು ಕಾಯೋಕ್ಕೆ, ಅದಕ್ಕೆ ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ, ಎಣ್ಣೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಎಣ್ಣೆ ಚೆನ್ನಾಗಿ ಬರುತ್ತೆ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ ಆಮ್ಲೆಟು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡ್ಬಿಟ್ರೆ ಹಸಿ ಬಿಸಿ ಇರಲ್ಲ ಆಮ್ಲೆಟು. ಕೆಲವ್ರಿಗೆ ಹಾಫ್ ಬಾಯ್ಲೇ ಇಷ್ಟ, ಬಟ್ ನಮಗೆ ಕೆಲವ್ರು ಏನಾಗುತ್ತೆ ಅಂದರೆ ಕೆಲವ್ರು ತುಂಬ ಚೆನ್ನಾಗಿ ಮೊಟ್ಟೆನ ಬೇಯಿಸಿ ತಿಂತಾರೆ, ಕುದಿಸಿ ಮಾಡಿ. ಅಂಥವ್ರಿಗೆ ಈ ಥರ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಆಮ್ಲೆಟ್, ನಿಜವಾಗ್ಲೂ ಹೇಳ್ತೀನಿ. ನೋಡಿ, ಈ ಕಡೆ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಇಡಿ, ಯಾಕಂದರೆ ಚೆನ್ನಾಗಿ ಬೇಯಬೇಕು ಆಮ್ಲೆಟು. ಒಳಗಡೆ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿದ್ದೀವಿ, ಅದು ಕೂಡ ಮೆತ್ತಗಾಗಬೇಕು, ಅದಕ್ಕೋಸ್ಕರ. ನೋಡಿ, ಈ ಥರ ಸ್ಪೂನ್ ಸಹಾಯದಿಂದ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಾಗೆ ಕೂಡ ಹಂಚನ್ನ ಆ ಕಡೆ ಈ ಕಡೆ ಮಾಡಿದ್ರೆ ಆಗುತ್ತೆ, ಬಟ್ ನಾನಿಲ್ಲಿ ಈರುಳ್ಳಿ ಟೊಮೊಟೊ ಹಾಕಿದ್ದೀನಿಲ್ಲ, ಅಷ್ಟು ಸುಲಭವಾಗಿ ಮೊಟ್ಟೆ ಎಲ್ಲ ಕಡೆ ಸ್ಪ್ರೆಡ್ ಆಗಲ್ಲ, ಅದಕ್ಕೋಸ್ಕರ ಈ ಥರ ಸ್ಪೂನ್ ಸಹಾಯದಿಂದ ನೋಡಿ ಒಂದು ಎರಡೆರಡು ಮೊಟ್ಟೆಯಿಂದ ಫುಲ್ ಒಂದು ದೋಸೆ ಹಂಚೆ ಆಗಿಬಿಟ್ಟಿದೆ ಆಮ್ಲೆಟು. ಅಷ್ಟು ದೊಡ್ಡದಾಗಿ ಆಮ್ಲೆಟ್ ಆಗಿದೆ, ಆರಾಮಾಗಿ ಇಬ್ಬರು ಊಟ ಮಾಡ್ಬೋದು ಇದರಲ್ಲಿ. ನೋಡಿ, ಇವಾಗ ಟರ್ನ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಫ್ರೆಂಡ್ಸ್, ಒಂಚೂರು ಕಟ್ಟಾಗಿಲ್ಲ ಎಲ್ಲೂ ಕೂಡ. ಆಮೇಲೆ ಈ ಆಮ್ಲೆಟ್ ತಿನ್ನೋಕ್ಕಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ ಇಲ್ಲಾಂದರೆ ಬ್ರೆಡ್ ಜೊತೆ ಕೂಡ ನೀವು ಆರಾಮಾಗಿ ತಿನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಇದರಲ್ಲಿ ನಿಮ್ಗೆ ಏನು ವೆಜಿಟೇಬಲ್ ಇಷ್ಟ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು.
ನೋಡಿ, ಇವಾಗ ಈ ಕಡೆಯಿಂದನೂ ಟರ್ನ್ ಮಾಡ್ತಾ ಇದ್ದೀನಿ. ನೋಡಿ, ಎರಡು ಕಡೆಯಿಂದ ಎಷ್ಟು ಪರ್ಫೆಕ್ಟಾಗಿ ಗೋಲ್ಡನ್ ಕಲರ್ ಬೆಂದಿದೆ ನೋಡ್ತಾ ಇರ್ಬೋದು ನೀವು. ನೋಡಿ, ಆ ಕಡೆ ಈ ಕಡೆ ಟರ್ನ್ ಮಾಡ್ಕೊಳ್ಳೋಣ. ಜಾಸ್ತಿ ಮಾಡ್ಕೊಳ್ಳೋದು ಬೇಡ, ಯಾಕಂದರೆ ಆಲ್ರೆಡಿ ಆಗಿದೆ. ಒಂಚೂರು ಎಲ್ಲಿ ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾ ಇದೆ ಅಲ್ಲಿ ಮಾತ್ರ ನಾವು ಒತ್ತಿ ಒತ್ತಿ ಕಾಯಿಸ್ಕೊಂಡಿದ್ದೀನಿ. ಇವಾಗ ಆಗಿದೆ, ಸಾಕು. ನಾನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಡೋಣ. ಬನ್ನಿ, ಇವಾಗ ಆಮ್ಲೆಟ್ ಯಾವ ಥರ ಆಗಿದೆ ನೋಡ್ಕೊಂಡು ಬರೋಣ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಗೋಲ್ಡನ್ ಕಲರ್ ಬಂದಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ಇದನ್ನು ಕ್ವಿಕ್ಕಾಗಿ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು, ಎಲ್ರಿಗೂ ಬರುತ್ತೆ. ಆದರೆ ಮನೆಯಿಂದ ದೂರ ಇರೋರಿಗೆ ಇದು ಸ್ಪೆಷಲಿ ನನ್ನ ರೆಸಿಪಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ friends. Thank you for watching friends.